Hello friends, welcome back to my channel. ಇವತ್ತು ನಾನು ನಿಮಗೆ ಈ ವಿಡಿಯೋಲಿ ನನ್ನ ಹೊಸ ಬಿಸ್ನೆಸ್ ಏನು ಅಂತ ಹೇಳಿ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನು ರೀಸೆಂಟಾಗಿ, ರೀಸೆಂಟ್ ಅಂದರೆ ಒಂದು ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಆಗಿದೆ ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ. ಅದು ಏನು ಬಿಸ್ನೆಸ್ಸು ಅಂತ ಹೇಳಿ ಯೂಟ್ಯೂಬಲ್ಲಿ ಶೇರ್
ಏನು ಬಿಸ್ನೆಸ್ಸು ಅಂತ ಆಲ್ರೆಡಿ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರ್ಬೋದು ಅಂದ್ಕೊಳ್ತೀನಿ. ಹೌದು, ನಾನು ಒಂದು ಬ್ಯೂಟಿ ಸಲೂನ್ನ ಓಪನ್ ಮಾಡಿದ್ದೀನಿ. ಅದರ ಹೆಸರು ಬಂದು ಗ್ಲೋ ಅಪ್ ಬ್ಯೂಟಿ ಸಲೂನ್ ಅಂತ. ಇದಿರೋದು ಅಡ್ರೆಸ್ nagarbhavi papareedy palya, near ಆಲದ ಮರ ಬಸ್ ಸ್ಟಾಪು. ಸೊ ನಿಮಗೆ ಇನ್ ಡೀಟೇಲಾಗಿ ನಾನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಟೆಕ್ಸ್ಟಲ್ಲಿ ಹಾಕ್ತಾ ಇರ್ತೀನಿ. ನನ್ನ ಕಾಂಟ್ಯಾಕ್ಟ್ ನಂಬರ್ ಆಗಿರ್ಬೋದು ಮತ್ತು ಇದು ಅಡ್ರೆಸ್ ಆಗಿರ್ಬೋದು. ನಿಮ್ಗೆ ಯಾವುದೇ ರೀತಿಯಾದಂಥ ಸರ್ವಿಸಸ್ ಬೇಕಾದರೂ ಪ್ಲೀಸ್ ನನ್ನ ಹತ್ರ ವಿಸಿಟ್ ಮಾಡ್ಬೋದು ಅಂತ ನಾನು ನಿಮಗೆ ಕೇಳ್ಕೊಳ್ತೀನಿ. ನನ್ನ ಹತ್ರ ಎಲ್ಲ ರೀತಿಯಾದಂಥ ಫೇಶಿಯಲ್ ಸರ್ವಿಸಸ್ ಆಗಿರ್ಬೋದು, ವ್ಯಾಕ್ಸಿಂಗ್ ಆಗಿರ್ಬೋದು, ಪ್ರತಿಯೊಂದು ಇದೆ ಮತ್ತು ವಿತಿನ್ ಆಫರ್ಡಬಲ್ ಪ್ರೈಸಸ್ ಅಂತಲೇ ಹೇಳ್ಬೋದು. ನೀವು ಹೊರಗಡೆಗೆ ಕಂಪೇರ್ ಮಾಡಿ ನೋಡಿದ್ರೆ ನನ್ನ ಹತ್ರ ಸರ್ವಿಸಸ್ ತುಂಬಾ ಅಫೋರ್ಡಬಲ್ ಪ್ರೈಸಸಲ್ಲಿ ಇರುತ್ತೆ. ನಾನು ಈಗ ಪಾರ್ಲರ್ ಟೂರ್ನ ಕೊಡ್ತಾಯಿದ್ದೀನಿ. ಈ ಕಬೋರ್ಡಲ್ಲಿ ಪೂರ್ತಿ ನನ್ನ ಫೇಶಿಯಲ್ ಕಿಟ್ಸ್ ಆಗಿರ್ಬೋದು ಮತ್ತು ನನಗೆ ಬೇಕಾಗಿರುವಂಥ ಎಲ್ಲ ವ್ಯಾಕ್ಸಿಂಗ್ ಮೆಟೀರಿಯಲ್ಸ್ ಕೂಡ ಇಟ್ಕೊಂಡಿದ್ದೀನಿ. ಇದು ಫೇಶಿಯಲ್ ಬೆಡ್. ಫೇಶಿಯಲ್ ಮಾಡೋದಕ್ಕೂ ಅಷ್ಟೇ ನಾನು ಓಪನ್ ಪ್ಲೇಸಲ್ಲಿ ನಿಮಗೆ ಮಾಡೋದಿಲ್ಲ. ಅದಕ್ಕೆ ಸಪ್ ಸಪ್ರೇಟಾಗಿ ನಾನು ಅದೊಂದು ಕೌಂಟರ್ನ ಮಾಡಿಟ್ಟಿದ್ದೀನಿ. ಒಂದು ಕ ಏನಂತಾರೆ, ಒಂದು ರೂಮ್ ಅಂತಲೇ ಹೇಳ್ಬೋದು. ಮತ್ತು ಹೊರಗಡೆ ಬಂದರೆ ಇಲ್ಲಿ ಕಟ್ಟಿಂಗ್ಸ್ ಆಗಿರ್ಬೋದು ಮತ್ತು ಐಬ್ರೋಸ್ ಆಗಿರ್ಬೋದು, ಅಪ್ಪರ್ ಲಿಪ್ಸ್ ಆಗಿರ್ಬೋದು, ಅದೆಲ್ಲನೂ ಮಾಡೋದಕ್ಕೆ ಹೊರಗಡೆ ಪ್ಲೇಸ್ನ ಮಾಡಿದ್ದೀನಿ. ಸೊ ಫೇಶಿಯಲ್ಗೆ ನೀವು ಪ್ರೈವೇಟಾಗಿ ಆರಾಮಾಗಿ ಆ ಹಿಂದೆ ನನ್ನ ಹಿಂದೆ ನಿಮ್ಗೆ ಕಾಣಿಸ್ತಾ ಇರ್ಬೋದು ರೂಮು, ಅದರೊಳಗಡೆ ಬಂದು ಸರ್ವಿಸಸ್ನ ತೊಗೊಳ್ಬೋದು. ಮತ್ತು ವೆಯ್ಟಿಂಗ್ ರೂಮ್ಸ್ ಕೂಡ, ವೆಯ್ಟಿಂಗ್ ಚೇರ್ಸ್ ಕೂಡ ಅವೈಲಬಲ್ ಇದೆ. ಮತ್ತು ನಿಮಗೆ ಪೆಡಿಕ್ಯೂರ್ ಆಗಿರ್ಬೋದು, ಮೆನಿಕ್ಯೂರ್ ಆಗಿರ್ಬೋದು, ಮತ್ತು ಹೇರ್ ವಾಷಸ್ಸು ಮತ್ತು ಹೇರ್ ಸ್ಟ್ರೈಟ್.
ನನ್ನ ಹತ್ರ ಸರ್ವಿಸಸ್ ಎಲ್ಲಾನು ಆಲ್ಮೋಸ್ಟ್ ಪಾರ್ಲರಲ್ಲಿ ಏನೇನು ಸರ್ವಿಸಸ್ ಸಿಗುತ್ತೋ ಸಲೂನ್ಸಲ್ಲಿ ದೊಡ್ಡ ದೊಡ್ಡದು ಅದೆಲ್ಲನೂ ಕೂಡ ನನ್ನ ಹತ್ರ ಅವೈಲಬಲ್ ಇದೆ. ನಾನು ಯೂಸ್ ಮಾಡುವಂಥ ಎಲ್ಲ ಫೇಶಿಯಲ್ ಪ್ರಾಡಕ್ಟ್ಸು ಅಷ್ಟೇ ಬ್ರ್ಯಾಂಡೆಡ್ ಫೇಶಿಯಲ್ ಪ್ರಾಡಕ್ಟ್ಸ್ ಆಗಿರುತ್ತೆ. ಸಚ್ ಆಸ್ ಓ ತ್ರೀ ಆಗಿರ್ಬೋದು, ಲೋಟಸ್ ಆಗಿರ್ಬೋದು, ಮತ್ತು ಬ್ಲಾಸಮ್ ಕಾಚರ್ ಆಗಿರ್ಬೋದು, ಎಲ್ಲನೂ ಕೂಡ ಬ್ರ್ಯಾಂಡೆಡ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿನೇ ನಾನು ನಿಮಗೆ ಒಳ್ಳೆ ರಿಸಲ್ಟ್ಸ್ನ ಕೊಡ್ತೀನಿ. ನಮ್ಮದು ರಿಸಲ್ಟ್ಸ್ ವೀಡಿಯೋಸ್ನು ನಾನು ನಿಮಗೆ ಶಾರ್ಟ್ಸಲ್ಲಿ ಹಾಕಿರ್ತಾ ಇರ್ ಹಾಕ್ತಾ ಇರ್ತೀನಿ. ನೀವು ನೋಡಿಬಿಟ್ಟು ನಿಮ್ಗೇನಾದರೂ ನಿಯರ್ ಬೈ ಪ್ಲೇಸಲ್ಲಿ ನೀವು ಇದ್ದರೆ, nagarbhavi ಸರೌಂಡಿಂಗ್ಸಲ್ಲಿ ನೀವಿದ್ದರೆ ಪ್ಲೀಸ್ ಒಂದ್ಸಲ ನನ್ನ ಸಲೂನ್ನ ವಿಸಿಟ್ ಮಾಡಿ, ನನ್ನ ಸಬ್ಸ್ಕ್ರೈಬರ್ಸ್ ಆಗಿ ಒಂದು ಸಪೋರ್ಟ್ನ ಕೊಡಿ ಅಂತ ಹೇಳಿ ನಾನು ಕೇಳ್ಕೊತೀನಿ. New startup, so please support ಮಾಡಿ. ಮತ್ತು ನನ್ನ ಹತ್ರ hydrafacial ನಿಮಗೆ ಬೇಕು ಅಂದರೆ ಅದು ಕೂಡ ಇದೆ. ಆ್ಯಂಡ್ ಕೆಮಿಕಲ್ ಪೀಲ್ಸ್, ಏನಾದರೂ ಪಿಗ್ಮೆಂಟೇಷನ್ ಆಗಿರ್ಬೋದು, ಡಾರ್ಕ್ ಸ್ಪಾಟ್ಸು, ಪಿಂಪಲ್ಸ್ಗೆ ಎಲ್ಲ ಕೆಮಿಕಲ್ ಪೀಲ್ಸ್ ಬರುತ್ತೆ, ಅದು ಕೂಡ ನನ್ನ ಹತ್ರ ಇದೆ. ಆ್ಯಂಡ್ ನೆಕ್ಸ್ಟು ಇದು ಮೈಕ್ರೋ ನೀಡ್ಲಿಂಗ್ ಕೂಡ ನನ್ನ ಹತ್ರ ಅವೈಲಬಲ್ ಇದೆ. ಇದೆಲ್ಲದರದ್ದು ಬೆನಿಫಿಟ್ಸ್ ಏನು ಅಂತ ನಾನು ನಿಮಗೆ ಇನ್ ಡೀಟೇಲ್ ಆಗಿ ಮುಂದಿನ ವೀಡಿಯೋಸಲ್ಲಿ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಇನ್ನೂ ಒಂದು ನಾನು ನಾನು ನಿಮಗೆ ಈ ವಿಡಿಯೋಸ್ನ ಮಾಡ್ತಾ ಮಾಡ್ತಾ ಹೋದಂಗೆ ನಿಮಗೆ ಕೆಲವೊಂದು ಫೇಶಿಯಲ್ಸ್ ಹೇಗೆ ಮಾಡಬೇಕು, ಕ್ಲೀನಪ್ಸ್ನ ಹೇಗೆ ಮಾಡಬೇಕು ಅನ್ನೋ ಇನ್ಫಾರ್ಮೇಷನ್ಸ್ನ ಕೂಡ ಶೇರ್ ಮಾಡ್ತೀನಿ. ವ್ಯಾಕ್ಸಿಂಗ್ನ ಕೂಡ ಹೇಗೆ ಮಾಡ್ಬೋದು, kind of a parlour course ನೀವು ಆನ್ಲೈನಲ್ಲೇ ಆರಾಮಾಗಿ ಕಲಿಬೋದು ಅಂತದನ್ನ ನಾನು ನಿಮಗೆ ಈ ವಿಡಿಯೋಸಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ನಿಮಗೆ.